ಹಾ ಅಶೋಕ್ ಅವರೇ, ನಿಮ್ಮ ಅನಿಸಿಕೆ ಏನಂತ ಇದ್ದೀರಾ?
ಗಣಪತಿ ಹೋಗ್ತಾ ಇದ್ದಾನೆ ಮನೆ ಬಿಟ್ಟು, ಅದೇ ಬೇಜಾರಾಗ್ತಾ ಇದೆ. ನಿಮ್ಗೆ ಕಾಲಾಗ ಹತ್ತ ನೀವು ನಾಗ್ಯಾ.
ಇಲ್ಲಿ ಬರ್ಲಿ, ಏ ಎಲ್ಲಿ ಹುಡುಕಿ ಮುಂದೆ ಮುಂದೆ ಆ ಕಡೆ ಹೋಗ. ಅಶೋಕ, ಈಗ ಗಣಪ ನಮ್ಮನ್ನೆಲ್ಲ ಅಗಲಿದ ಕ್ಷಣ ನಿಮ್ಮ ಅನಿಸಿಕೆ ಏನು ಹೇಳ್ತೀರಾ?
ಹಂಗ ಹಿಡ್ಕೊ. ಊರಲ್ಲಿ ಗಣಪ ಅದ, ಏನದ ಕಳಿಸುವ ವಿಧಾನ ಇದು. ಬಾ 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 ಬಾ, ಎಲ್ಲದಿ ಬಾ. ಉದರ ಕಟ್ಟಿ ಕೊಡ್ರಿ ಸ್ವಾಮಿಗಳ ಮಂತ್ರ ಹಾಡಕತ್ರ.
ಗಂಧ ಕಸ್ತೂರಿ ಪರಿಮಾಳ ಸಂಪಿಗೆ ಜಾಜಿ ಚಂದಾಗಿ ಬೆಳಗುವೆನು.
ಏ ಕಾಲಾಗ ಹಚ್ಚಬೇಡ್ರು ಮರ. ಜೈ ಬಪ್ಪರೆ ಬಪ್ಪು ಗಣಪತಿ ಬಪ್ಪು. ಬರ್ರಿ ನಮ್ಮೂರಾನ ಜನರೆಲ್ಲರೂ ನೋಡಪ್ಪ, ಗಣಪತಿ ಕಳ್ಸಕ್ಕೆ ಬಂದೇವಿ. ಕೆರೆ ಹೆಸರು ಗೇವಿನಕೆರೆ ಅಂತ. ಜನ ಸಾಗರ, ಅಷ್ಟು ಜನ ಬಂದ್ಬಿಟ್ಟಿದೆ. ಗಣಪತಿಯನ್ನು ಐದನೇ ದಿನಕ್ಕೆ ಕಳಿಸ್ತದೆ. ಪಾಪ ಬೀಳ್ಕೊಡೆ ಕೊಡ್ತಾ ಇದ್ದೇವೆ. ಮತ್ತು ಮುಂದಿನ ವರ್ಷ ಬಾಪ ಅಂತ ಕಳಿಸಿ ಬಿಟ್ಟಿವಿ ನೋಡಿ. ಹೋಗಿದ್ವಿ ಹೋಗಿದ್ವಿ ವಾ.
ರವಿ ಅನ್ನಾವರ್ ಆಲ್ಮೋಸ್ಟ್ ಸ್ಪಿನ್ನರ್ ತೆಗದಾರ ನೋಡ್ಲಿ.